ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ನೀವು ಅಧಿಕಾರಕ್ಕೆ ಬರುವ ಮುಂಚೆ ವೇಂದಲಲ್ಲಿ ನಡೆದಂತಹ ಮಹಿಳಾ ಸ್ತ್ರೀಶಕ್ತಿ ಸಮಾವೇಶದಲ್ಲಿ ಎಲ್ಲ ಸಹಕಾರ ಅಂದರೆ ಡಿ ಸಿ ಸಿ ಬ್ಯಾಂಕ್ ಇರ್ಬೋದು ಮತ್ತಿತರ ಸಹಕಾರ ಬ್ಯಾಂಕ್ಗಳಲ್ಲಿ ನೀವು ಪಡೆದಿರುವಂತಹ ಸಾಲವನ್ನು ಮನ್ನಾ ಮಾಡ್ತೀವಿ ನಾವು ಅಧಿಕಾರಕ್ಕೆ ಬಂದರೆ ಅಂತೇಳಿ ಮಾತು ಕೊಟ್ಟು ಇದುವರೆಗೂ ಎರಡೂವರೆ ವರ್ಷ ಆಯಿತು ಇದುವರೆಗೂ ನೀವು ಯಾವುದೇ ಸಾಲವನ್ನು ಮನ್ನಾ ಮಾಡ್ತಾ ಇಲ್ಲ ಆದರೆ ಇವತ್ತು ರೈತ ಕೂಲಿ ಕಾರ್ಮಿಕರು ಪ್ರತಿನಿಧಿನ ಏನು ದುಡಿಯುವಂತಹ ಐನೂರು ರೂಪಾಯಿ ಸಾವಿರ ರೂಪಾಯಿನ ಎಲ್ಲ ಒಂದು ಮೈಕ್ರೋ ಫೈನಾನ್ಸ್ಗಳಿಗೂ ಧರ್ಮಸ್ಥಳ ಸಂಘಗಳಿಗೆ ನಿರಂತರವಾಗಿ ಕಟ್ಟುವಂಥ ಪರಿಸ್ಥಿತಿ ಇದೆ ಇನ್ನು ಲಕ್ಷಾಂತರ ರೈತಕ್ಕೂ ರೈತ ಮಹಿಳೆಯರ ಜೀವನಾಡಿಯ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಇವತ್ತೇನು ಸಾಲ ಪಡ್ಕೊಂಡು ತ್ರೀ ಶಿಕ್ಷಣದಲ್ಲೂ ಸಾಲವನ್ನು ಮರುಪಾವತಿ ಮಾಡ್ತಾರೆ ಆ ಸಾಲವನ್ನು ಸಹ ನೀವು ಕೊಡ್ತಾ ಇಲ್ಲ ಮರು ಇದು ಕೊಡ್ತಾ ಇಲ್ಲ ಅದಕ್ಕಂತಹ ಸಹಕಾರ ಸಂಘಗಳಲ್ಲಿ ಸಾಲ ಸಿಗದ ಕಾರಣದಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಿರಿಯರ ಆರೋಗ್ಯಕ್ಕಾಗಿ ಮತ್ತಿತರ ಖರ್ಚು ವೆಚ್ಚಗಳಿಗಾಗಿ ಇವತ್ತು ರಕ್ತ ವ್ಯಜೆಯ ತೆಗಿಣಿಯಂತೆ ರಕ್ತ ಇರುವಂತಹ ಗಳಲ್ಲಿ ಅತಿ ಹೆಚ್ಚಾಗಿ ಮೀಟರ್ ಬಡ್ಡಿದಂತೆಯಂತೆ ನೀಡುತ್ತಿರುವಂತಹ ಈ ಒಂದು ಹಣಕ್ಕೆ ಸಾಲವನ್ನು ಪಡೆದು ಇವತ್ತು ಈ ರೈತ ಕೂಲಿ ಕಾರ್ಮಿಕರು ಸಾಲದ ಸುಳಿಯಲ್ಲಿ ಸಿಲುಕ್ತಾ ಇದ್ದಾರೆ ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ವ್ಯಂಗಲ್ಲು ಆ ಒಂದು ಮಹಿಳಾ ಸಮಾವೇಶದಲ್ಲಿ ಕೊಟ್ಟಂತಹ ಸಹಕಾರ ಡಿ ಸಿ ಸಿ ಬ್ಯಾಂಕ್ ಮತ್ತಿತರ ಸಹಕಾರ ಸಂಘಗಳಲ್ಲಿ ಪಡೆದಿರುವ ಎಲ್ಲ ಸಾಲವನ್ನು ಮನ್ನಾ ಮಾಡುವ ಮುಖಾಂತರ ರೈತ ಕೂಲಿ ಕಾರ್ಮಿಕರಿಗೆ ಮಹಿಳೆಯರಿಗೆ ಕೊಟ್ಟ ಮಾಟನ್ನು ಮನೆ ಮುಖ್ಯಮಂತ್ರಿ ಉಳಿಸಿಕೊಳ್ಬೇಕಂತೇಳಿ ಮನವಿ ಮಾಡುವ ಜೊತೆಗೆ ಏನು ಮೀಟರ್ ಬಡ್ಡಿದಂತೆಯಂತೆ ಬಡವರನ್ನು ರಕ್ತ ಇರುವ ಫೈನಾನ್ಸ್ ಖಾಸಗಿ ಅದಕ್ಕೆ ಕಡಿವಾಣ ಹಾಕಬೇಕಂತೂ ಮಾನ್ಯರಲ್ಲಿ ಮನವಿಯನ್ನು ಮಾಡ್ತಾ